ನಮಸ್ಕಾರ ಸ್ನೇಹಿತರೆ, welcome back to the session. ಇವತ್ತಿನ ಸೆಷನ್ ನಾವು ಸಪ್ಲೈ ಅಂಡ್ ಡಿಮ್ಯಾಂಡ್ ಲಾಜಿಕ್ನ ಬೇಸಿಸ್ ಆಗಿ ಇಟ್ಕೊಂಡು ಹೇಗೆ ನಾವು ಡಿಮ್ಯಾಂಡ್ನ ಕ್ಯಾಪ್ಚರ್ ಮಾಡೋದಂತ ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಸೊ ಇದು ಬಂದು ಶಾರ್ಟ್ ಟರ್ಮ್ ಈಕ್ವಿಟಿ ಇನ್ವೆಸ್ಟ್ಮೆಂಟ್ಗೆ ಯೂಸ್ ಆಗುವಂತಹ one of the best strategy ಅಂತಲೇ ಹೇಳ್ಬೋದು. ಸೊ ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ಜಸ್ಟ್ ಒಂದು ಡಯಾಗ್ರಾಮ್ ಮುಖಾಂತರ ತೋರಿಸ್ಕೊಡ್ತೀನಿ ಮತ್ತು ರಿಯಲ್ ಎಕ್ಸಾಂಪಲ್ಸಲ್ಲೂ ಡಿಸ್ಕಸ್ ಮಾಡೋಣ. ನೋಡಿ, ಯಾವ್ದಾದ್ರು ಒಂದು ಸ್ಟಾಕ್ ನಮಗೆ lower low, lower high, lower low, lower high and lower low. So ಈ ಥರ ಒಂದು ಡೌನ್ ಟ್ರೆಂಡ್ ಸ್ಟ್ರಕ್ಚರ್ ಕ್ರಿಯೇಟ್ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಸೊ ನಮಗೆ ಲೋಯರ್ ಲೋ ಅಂತ ಹೇಗೆ ಗೊತ್ತಾಗತ್ತೆ? ಪ್ರೀವಿಯಸ್ ಲೋನ ಬ್ರೇಕ್ ಡೌನ್ ಮಾಡ್ತಾನೆ ಅಂಡ್ ಪ್ರೀವಿಯಸ್ ಲೋಯರ್ ಹೈ ಏನಿರುತ್ತೋ ಅದನ್ನ ಬ್ರೇಕ್ಔಟ್ ಆಗಲ್ಲ. ಮತ್ತೆ ನ್ಯೂ ಲೋ ಕ್ರಿಯೇಟ್ ಆಗತ್ತೆ, ಪ್ರೀವಿಯಸ್ ಲೋನ ಬ್ರೇಕ್ ಡೌನ್ ಮಾಡಿ ಅಂಡ್ ಲೋಯರ್ ಹೈ ಬಂದು ಪ್ರೊಟೆಕ್ಟೆಡ್ ಆಗಿರುತ್ತೆ. ಮತ್ತೆ ನಮಗೆ ಈ ಲೋನ ಬ್ರೇಕ್ ಡೌನ್ ಮಾಡ್ತಾನೆ ಅಂಡ್ ಲೋಯರ್ ಹೈ ಅನ್ನೋದು ಪ್ರೊಟೆಕ್ಟೆಡ್ ಆಗಿರುತ್ತೆ. ಸೊ ಇದನ್ನ ಬಂದು ನಾವು ಸಪ್ಲೈ ಝೋನ್ ಅಂತ ಕರಿತೀವಿ. ಹೈಯೆಸ್ಟ್ ಪಾಯಿಂಟ್ ಇಂದ ಈ ಲೋಯೆಸ್ಟ್ ಪಾಯಿಂಟ್ ಏನು ನೋಡ್ತಿದ್ರೆ ಇದು ಬಂದು ಸಪ್ಲೈ ಝೋನ್ ಅಂತ ಕರಿತೀವಿ. ಸೊ ಡಿಮ್ಯಾಂಡ್ ಝೋನ್ಗೆ ಹೇಗೆ ಶಿಫ್ಟ್ ಆಗುತ್ತೆ ಯಾವ್ದಾದ್ರು ಒಂದು ಸ್ಟಾಕ್ ಅಂತ ನಾವು ನೋಡೋದಾದ್ರೆ, ಪ್ರೀವಿಯಸ್ ಲೋಯರ್ ಹೈ ಇರುತ್ತಲ್ವಾ, ಆ ಲೋಯರ್ ಹೈನ ಬ್ರೇಕ್ಔಟ್ ಮಾಡಬೇಕು. ಸೊ ಬ್ರೇಕ್ಔಟ್ ಮಾಡಿದಾಗ ನಮಗೆ ಇಲ್ಲಿ ಕನ್ಫರ್ಮೇಶನ್ ಆಗುತ್ತೆ ಸ್ಟಾಕ್ ಅನ್ನೋದು ಸಪ್ಲೈ ಇಂದ ಡಿಮ್ಯಾಂಡ್ಗೆ ಶಿಫ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ನಾವು ಇಮಿಡಿಯೇಟ್ ಆಗಿ ಅಲ್ಲಿ ಎಂಟ್ರಿ ತಗೊಳ್ಳಲ್ಲ. ಸೊ ನಾವೇನ್ ಮಾಡ್ತೀವಿ, ಸ್ವಲ್ಪ ವೆಯ್ಟ್ ಮಾಡಿ ಈ ರೀಟ್ರೇಸ್ಮೆಂಟ್ ಝೋನ್ ಇದೆಯಲ್ವಾ, ಈ ಎಕ್ಸ್ಟ್ರೀಮ್ ಝೋನ್ ಇದೆ, ಈ ಝೋನ್ ಇಂದ ನಾವು ಫಿಬೊನಾಕಿ ಟೂಲ್ ಮುಖಾಂತರ ಪ್ರೀಮಿಯಂ ಮತ್ತೆ ಡಿಸ್ಕೌಂಟ್ ಝೋನ್ ನ ಆಡ್ ಮಾಡ್ಕೊಂತೀವಿ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ನಮಗೆ ಈ ಒಂದು ಝೋನ್ ಅಲ್ಲಿ ನನಗೆ ಎಷ್ಟು ಡಿ ಶಿಫ್ಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. Supply to demand shift ಆಗಿದೆ. ಒಂದು ಸಪ್ಲೈ ಟು ಡಿಮ್ಯಾಂಡ್ ಶಿಫ್ಟ್ ಆದ್ಮೇಲೆ ಈ ಬಾಟಮ್ ಪಾಯಿಂಟ್ ಇಂದ ಹೈಯೆಸ್ಟ್ ಪಾಯಿಂಟ್ಗೆ ನಾನು ಫಿಬೊನಾಕಿ ಟೂಲ್ ನ ಡ್ರಾ ಮಾಡ್ಕೊಂಡು ಸೆಟ್ಟಿಂಗ್ಸ್ ಅಲ್ಲಿ ಹೋಗ್ಬಿಟ್ಟು ಪಾಯಿಂಟ್ ಸೆವೆನ್ ಪಾಯಿಂಟ್ ಎಲ್ಲ ಡಿಸೇಬಲ್ ಮಾಡಿ ಒನ್ ಮತ್ತೆ ಜೀರೋ ಮತ್ತೆ ಪಾಯಿಂಟ್ ಫೈವ್ ಈ ಮೂರು ಲೊಕೇಶನ್ ಮಾತ್ರ ಎನೇಬಲ್ ಮಾಡ್ಕೊಂತೀನಿ. ಸೊ ಈಗ ನೀವು ಅಬ್ಸರ್ವ್ ಮಾಡಿ, above fifty above point five zone ಏನಿದೆ ಈ ಝೋನ್ ನ ಬಂದು ನಾವು ಪ್ರೀಮಿಯಂ ಝೋನ್ ಅಂತ ಕರಿತೀವಿ. ಈ ಕೆಳಗಡೆ ಝೋನ್ ಏನಿದೆ ಇದನ್ನ ಬಂದು ಡಿಸ್ಕೌಂಟ್ ಝೋನ್ ಅಂತ ಕರಿತೀವಿ. ಈ ಝೋನ್ ಅಲ್ಲಿ ಡಿಸ್ಕೌಂಟ್ ಝೋನ್ ಅಂತ ಕರಿತೀವಿ. ನಮಗೆ ಒನ್ಸ್ ಪ್ರೈಸ್ ಡಿಸ್ಕೌಂಟ್ ಝೋನ್ ಬಂದ ಮೇಲೆ ನೆಕ್ಸ್ಟ್ ನಾವೇನ್ ಮಾಡ್ತೀವಿ, ಅಲ್ಲಿಂದ ಮಿನಿಮಮ್ ಎರಡು ಹೈಯರ್ ಹೈನ ಎಕ್ಸ್ಪೆಕ್ಟ್ ಮಾಡ್ತೀವಿ. Higher high one, higher high two ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದನ್ನ ನೀವು ಎಲಿಯಟ್ ವೇವ್ಗೂ ಸಹ ಲಾಜಿಕ್ನ ಅಪ್ಲೈ ಮಾಡೋದಾದ್ರೆ, ಇದು ಫಸ್ಟ್ ನಮ್ಗೆ ಯಾವಾಗ ಎಸ್ ಟು ಡಿ ಶಿಫ್ಟ್ ಆಗುತ್ತೋ ಅದು ವೇವ್ ಒನ್ ಆಗಿರುತ್ತೆ. ಮತ್ತೆ ನಮಗೆ wave three, wave five pending ಇರುತ್ತೆ ಇನ್ನು. ಸೊ ವೇವ್ ಟು ಮತ್ತೆ ಫೋರ್ ಬಂದು ಕರೆಕ್ಟಿವ್ ವೇವ್ಸ್ ಅಂತ ಕರಿತೀವಿ. ಸೊ ಇದು ನಮಗೆ ಈ ಒಂದು ಬಿಗ್ ರ್ಯಾಲಿನ ನಾವು ಒಂದ್ಸ ಶಿಫ್ಟ್ ಆದ್ಮೇಲೆ ಡಿಸ್ಕೌಂಟ್ ಝೋನ್ ಅಲ್ಲಿ ಎಂಟ್ರಿ ಆಗಿ ಡಿಮ್ಯಾಂಡ್ ಸ್ಟ್ರಕ್ಚರ್ನ ಕ್ಯಾಪ್ಚರ್ ಮಾಡ್ಬೋದು. ಸೊ ಇದನ್ನ ಹೇಗೆ ಕ್ಯಾಪ್ಚರ್ ಮಾಡೋದಂತ ನಾನು ಎಕ್ಸಾಂಪಲ್ ಮುಖಾಂತರ ತೋರಿಸ್ಕೊಡ್ತೀನಿ, ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಫಸ್ಟ್ ನಾನೇನ್ ಮಾಡ್ತೀನಿ, ಡೈಲಿ ಕ್ಯಾಂಡಲ್ಗೆ ಶಿಫ್ಟ್ ಆಗ್ತೀನಿ. ನಮಗೆ ಐಶಾ ಮೋಟರ್ಸ್ ಅನ್ನೋ ಸ್ಟಾಕು ನಮಗೆ ಫಸ್ಟ್ ಸಪ್ಲೈ ಝೋನ್ ಬೇಕು. ಸಪ್ಲೈ ಝೋನ್ ಹೇಗೆ ಗೊತ್ತಾಗುತ್ತೆ ನಮಗೆ? ಪ್ರೀವಿಯಸ್ ಲೋಯೆಸ್ಟ್ ಪಾಯಿಂಟ್ ನ ಬ್ರೇಕ್ ಡೌನ್ ಮಾಡಿದಾನೆ, ಮತ್ತೆ ಆ ಫರ್ದರ್ ಲೋನ ಬ್ರೇಕ್ ಡೌನ್ ಮಾಡ್ತಾ ಮಾಡ್ತಾ ಪ್ರೈಸ್ ಅನ್ನೋದು continuation of the ಡೌನ್ ಟ್ರೆಂಡ್ ಕ್ರಿಯೇಟ್ ಆಗ್ತಾ ಇದೆ. ನೋಡಿ, ಈ ಲೋನ ಇಲ್ಲಿ ಬ್ರೇಕ್ ಡೌನ್ ಮಾಡುದು, ಮತ್ತೆ ನಮಗೆ ಈ ಲೋನ ಇಲ್ಲಿ ಬ್ರೇಕ್ ಡೌನ್ ಮಾಡಿ ಫೈನಲ್ ಲೋಯೆಸ್ಟ್ ಪಾಯಿಂಟ್ ಬಂದು ನಮಗೆ ಈ ಲೊಕೇಶನ್ ಅಲ್ಲಿ ಬಂತು. ಸೊ ಅದಾದ್ಮೇಲೆ ನೆಕ್ಸ್ಟ್ ಬಂದು ನನಗೆ ಪ್ರೀವಿಯಸ್ ಲೋಯರ್ ಹೈ ಎಲ್ಲಿದೆಯೋ ಅಲ್ಲಿ ಬ್ರೇಕ್ಔಟ್ ಕೊಡಬೇಕು, ಅಂದ್ರೆ ಅದರ ಮೇಲ್ಗಡೆ ಕ್ಲೋಸ್ ಆಗಬೇಕು. ಎಕ್ಸಾಕ್ಟ್ಲಿ ಈ ಹೈಯೆಸ್ಟ್ ಪಾಯಿಂಟ್ ಏನ್ ನೋಡ್ತಾ ಇದ್ವಿ ಈ ಝೋನ್ ನ ಬ್ರೇಕ್ಔಟ್ ಮಾಡ್ದ. ಸೊ ಇದನ್ನ ನಾನೇನಂತ ಕರಿತೀನಿ ಅಂದ್ರೆ ಎಸ್ ಟು ಡಿ ಅಂತ ಕರಿತೀವಿ, Supply to Demand ಅಂತ ತಗೊಂತೀವಿ. ಸೊ ನಮಗೆ Supply to Demand ಅಂತ ಏನ್ ಈ ಝೋನ್ ನ ತಗೊಂಡಿದ್ವಿ, ಇದು ಬಂದು ನಮಗೆ ಇನ್ನ ಇಲ್ಲಿಂದ ಪ್ರೈಸ್ ಅಪ್ ಹೋಗುತ್ತೆ ಅಂತ ಹೇಳ್ತೀವಿ. ಸೊ ಅಪ್ ಹೋಗುತ್ತೆ ಅಂತ ಒಂದ್ಸ್ ಕನ್ಫರ್ಮೇಶನ್ ಸಿಕ್ಕಿದ್ಮೇಲೆ ನಮ್ಮ ಬಾಟಮ್ ಇದೆಯಲ್ವಾ, ಈ ಲೋಯೆಸ್ಟ್ ಪಾಯಿಂಟ್ ಮತ್ತೆ ಹೈಯೆಸ್ಟ್ ಪಾಯಿಂಟ್, ಈ ಲೋಯೆಸ್ಟ್ ಪಾಯಿಂಟ್ ಇಂದ ಈ ಹೈಯೆಸ್ಟ್ ಪಾಯಿಂಟ್ ಗೆ ಫಿಬೊನಾಕಿನ ಡ್ರಾ ಮಾಡ್ಕೊಂತೀವಿ. ಸೊ ಈಗ ನೀವು ಏನ್ ಈ ಝೋನ್ ನೋಡ್ತಾ ಇದ್ರ, ಈ ಎಂಟೈರ್ ಝೋನ್ ಬಂದು ನಾವು ಡಿಸ್ಕೌಂಟ್ ಝೋನ್ ಅಂತ ಕರಿತೀವಿ. ಈ ಎಂಟೈರ್ ಝೋನ್ ನ ಡಿಸ್ಕೌಂಟ್ ಝೋನ್ ಅಂತ ಕರಿತೀವಿ. ಈ ಡಿಸ್ಕೌಂಟ್ ಝೋನ್ ಅಲ್ಲಿ ಎಲ್ಲಿ ನಾನು ಎಂಟ್ರಿ ತಗೋಬೇಕು ಅಂತ ನಾವು ಚೆಕ್ ಮಾಡೋದಾದ್ರೆ ಫಸ್ಟ್ ನಾವು ಒಂದು ಲೀಡಿಂಗ್ ಇಂಡಿಕೇಟರ್ ನ ತಗೊಂತೀವಿ. ಅದರ ಹೆಸರು ಬಂದು C C I commodity channel index ಅಂತ. So C C I basic settings no use. ಅದಕ್ಕೆ ನಾವು ಕೆಲವು ಸೆಟ್ಟಿಂಗ್ಸ್ ನ ಆಡ್ ಮಾಡಬೇಕಾಗತ್ತೆ, ಅಂದ್ರೆ ಮೋಡಿಫಿಕೇಶನ್ ಮಾಡಬೇಕಾಗತ್ತೆ. ಸೆಟ್ಟಿಂಗ್ಸ್ ಸಿಂಬಲ್ ಅಲ್ಲಿ ಸ್ಟೈಲ್ ಅಲ್ಲಿ ಹೋಗ್ಬಿಟ್ಟು upper limit negative one hundred ಅಂತ ತಗೊಳ್ಳಿ and lower limit negative two hundred ಅಂತ ತಗೊಳ್ಳಿ. ಮತ್ತೆ ಇಲ್ಲಿ ಫಿಲ್ ಬ್ಯಾಕ್ ಗ್ರೌಂಡ್ ನ ಬಂದು ನಾನು ಗ್ರೀನ್ ಕಲರ್ ತಗೊಂಡು ಅದನ್ನ ಸ್ವಲ್ಪ ರೈಟ್ಗೆ ಡ್ರ್ಯಾಗ್ ಮಾಡ್ತೀನಿ. ಸೊ ಈಗ ನನಗೆ ಬಾಟಮ್ ಅಲ್ಲಿ ನೆಗೆಟಿವ್ ಒನ್ ಹಂಡ್ರೆಡ್ ಮತ್ತು ನೆಗೆಟಿವ್ ಟೂ ಹಂಡ್ರೆಡ್ ಈ ಒಂದು ಬ್ಯಾಂಡ್ ಅನ್ನೋದು ನನಗೆ ಕ್ರಿಯೇಟ್ ಆಯಿತು. ಸೊ ಈ ಬ್ಯಾಂಡ್, ಈ ಗ್ರೀನ್ ಕಲರ್ ಬ್ಯಾಂಡ್ ಏನ್ ನೋಡ್ತಿದ್ರಾ, ಫಸ್ಟ್ ಕನ್ಫರ್ಮೇಶನ್ ಈ ಬ್ಯಾಂಡ್ ಕೆಳಗಡೆ ಅಂದ್ರೆ ನೆಗೆಟಿವ್ ಟೂ ಹಂಡ್ರೆಡ್ ಕೆಳಗಡೆ ಪ್ರೈಸ್ ಅನ್ನೋದು ಬರಬೇಕು. ಸೊ ನನಗೆ ಈ ಲೊಕೇಶನ್ ಅಲ್ಲಿ ನೆಗೆಟಿವ್ ಟೂ ಹಂಡ್ರೆಡ್ ಕೆಳಗಡೆ ಪ್ರೈಸ್ ಅನ್ನೋದು ಬಂದಿದೆ. ಅದ್ರಲ್ಲಿ ನೆಕ್ಸ್ಟ್ ಕನ್ಫರ್ಮೇಶನ್ ಬಂದು ಈ ನೆಗೆಟಿವ್ ಒನ್ ಹಂಡ್ರೆಡ್ ಕನ್ಫರ್ಮೇಶನ್ ಏನಿದೆಯೋ, ಈ ಗ್ರೀನ್ ಕಲರ್ ಬ್ಯಾಂಡ್ ಏನ್ ನೋಡ್ತಿದ್ರ, ಇದು ನೆಗೆಟಿವ್ ಟೂ ಹಂಡ್ರೆಡ್ ಮತ್ತು ನೆಗೆಟಿವ್ ಒನ್ ಹಂಡ್ರೆಡ್ ನ ಝೋನ್ ಇದು. ಸೊ ಈ ಝೋನ್ ನ ನೆಗೆಟಿವ್ ಒನ್ ಹಂಡ್ರೆಡ್ ಬ್ರೇಕ್ಔಟ್ ಕೊಟ್ಟಿರೋದು ನನಗೆ ಎಕ್ಸಾಕ್ಟ್ಲಿ ಇಲ್ಲಿ ನೀವು ಅಬ್ಸರ್ವ್ ಮಾಡಿ ಈ ಕ್ಯಾಂಡಲ್ ಅಲ್ಲಿ. ಸೊ ನಮಗೆ once negative one hundred breakout ಕೊಟ್ಮೇಲೆ ನಾವೇನ್ ಮಾಡ್ತೀವಿ, ಅಲ್ಲಿ ನಮ್ಮ ಎಂಟ್ರಿನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆ ಬಾಟಮ್ ಏನಿದೆಯೋ ಆ ರೀಸೆಂಟ್ ಸ್ವಿಂಗ್ ಲೋ ಅಂತ ಏನ್ ಕರಿತೀವಲ್ವಾ, ಆ ಲೊಕೇಶನ್ ನಾವು ಎಸ್ ಎಲ್ ಆಗಿ ಪ್ಲೇಸ್ ಮಾಡ್ತೀವಿ. ಅಲ್ಲಿಂದ ನಾನು ಏನ್ ಹೇಳಿದೆ, ಮಿನಿಮಮ್ ಟೂ ಹೈಯರ್ ಹೈಸ್. ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಮಿನಿಮಮ್ ಟೂ ಹೈಯರ್ ಹೈಸ್ ಅಂತ? ಫಸ್ಟ್ ಹೈಯರ್ ಹೈ ಈ ಲೊಕೇಶನ್ ಬ್ರೇಕ್ಔಟ್ ಮಾಡಬೇಕು, ಅವಾಗ ನಮಗೆ ಫಸ್ಟ್ ಹೈಯರ್ ಹೈ ಕನ್ಫರ್ಮೇಶನ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಈ ಝೋನ್ ಏನ್ ನೋಡ್ತಿದ್ರಾ, ಇದು ಬಂದು ನಮಗೆ ಫಸ್ಟ್ ಹೈಯರ್ ಹೈ. ಅದರಲ್ಲಿ ಒಂದು ಸಾಲಿಡ್ ಕರೆಕ್ಷನ್ ಬರಬೇಕು ನನಗೆ. ಇದು ಬಂದು ಫಸ್ಟ್ ಹೈಯರ್ ಹೈ ಅಂತ ಕರಿತೀವಿ. ಸಾಲಿಡ್ ಕರೆಕ್ಷನ್ ಎಲ್ಲಿ ಬಂದಿದೆ ನನಗೆ ಇಲ್ಲಿ ನೋಡಿ, ಈ ಝೋನ್ ಬಂದು ಸಾಲಿಡ್ ಕರೆಕ್ಷನ್ ಝೋನ್. ಸೊ ಮತ್ತೆ ಈ ಹೈನ ಬ್ರೇಕ್ಔಟ್ ಆಗಬೇಕು, ಓಕೆನಾ? ಈ ಹೈನ ಬ್ರೇಕ್ಔಟ್ ಆಗಿ ಫರ್ದರ್ ಅಪ್ ಮೂವ್ ಹೋದಾಗ ಸೆಕೆಂಡ್ ಹೈಯರ್ ಹೈ ಅನ್ನೋದು ಕನ್ಫರ್ಮೇಶನ್ ಆಗುತ್ತೆ. ಸೊ ಇಲ್ಲಿಂದ ನನಗೆ ಸೆಕೆಂಡ್ ಹೈಯರ್ ಹೈ ತಗೊಳ್ಳೋದ್ರೆ ಆಲ್ಮೋಸ್ಟ್ ಈ ಲೊಕೇಶನ್ಗೆ ನನಗೆ ಸೆಕೆಂಡ್ ಹೈಯರ್ ಹೈ ಅನ್ನೋದು ಬಂದಿದೆ. ಈಗ ನೀವು ಇನ್ನೂ ಒಂದು ಕ್ವಶನ್ ಕೇಳ್ಬೋದು ನನಗೆ, ಸೊ ಸೆಕೆಂಡ್ ಹೈಯರ್ ಹೈ ಎಷ್ಟು ಎಕ್ಸ್ಟೆಂಡ್ ಆಗ್ಬೋದು ಅಂತ ಹೇಳ್ಬಿಟ್ಟು. ನೋಡಿ, ನಾವು ಫಸ್ಟ್ ಇಲ್ಲಿ ಏನು ಫಸ್ಟ್ ಹೈಯರ್ ಹೈ ಇರುತ್ತಲ್ವಾ, ಇಲ್ಲಿಂದ ಹಿಡಿದು ಇಲ್ಲಿ ತನಕ ಏನು ಫಸ್ಟ್ ಹೈಯರ್ ಹೈ ಇರುತ್ತೆ, ಸೇಮ್ ಹೈಯರ್ ಹೈ ಅಥವಾ almost eighty percent of the first ಈ ಒಂದು ಝೋನ್ ಫಸ್ಟ್ ಟಾರ್ಗೆಟ್ ಝೋನ್ ಏನಿರುತ್ತೆ ಅದರ ಎಕ್ಸ್ಟೆನ್ಷನ್ ನಾವು ಈ ಲೊಕೇಶನ್ ಅಲ್ಲಿ ಇಟ್ಕೊಂತೀವಿ. ಸೊ ನಾವು first higher high, second higher high, ಎರಡು ಹೈಯರ್ ಹೈನ ಟಾರ್ಗೆಟ್ ಮಾಡಬೇಕಾಗಿರುತ್ತೆ. ಯಾಕೆ ನಾವು ಎರಡು ಹೈಯರ್ ಹೈನ ಟಾರ್ಗೆಟ್ ಮಾಡ್ಬೇಕಂದ್ರೆ ನಮ್ಮ ಎಂಟ್ರಿ ಬಂದು ಸಪ್ಲೈ ಮುಗಿದ ಮೇಲೆ ಸಪ್ಲೈ ಮುಗಿದ ಮೇಲೆ ಡಿಮ್ಯಾಂಡ್ ಶಿಫ್ಟ್ ಆದಾಗ ನಾವು ರೀಟ್ರೇಸ್ಮೆಂಟ್ ಅಲ್ಲಿ ಎಂಟ್ರಿ ತಗೊಳ್ಳೋದ್ರಿಂದ ಅಲ್ಲಿಂದ ಎಂಟೈರ್ ನೆಕ್ಸ್ಟ್ ಮೂರು ತಿಂಗಳು, ನೆಕ್ಸ್ಟ್ ಆರು ತಿಂಗಳು, ಇಲ್ಲ ನೆಕ್ಸ್ಟ್ ಒಂದು ವರ್ಷ ಟ್ರೆಂಡ್ ಅನ್ನೋದು ಬುಲ್ಲಿಶ್ ಸ್ಟ್ರಕ್ಚರ್ ಇರೋದ್ರಿಂದ ನಾವು ಮಿನಿಮಮ್ ಟೂ ಹೈಯರ್ ಹೈ ಅಂದ್ರೆ ಬಿಗ್ ರಿವಾರ್ಡ್ ನ ಬುಕ್ ಮಾಡ್ಕೊಂತೀವಿ, ಸ್ಮಾಲ್ ಸ್ಟಾಪ್ ಲಾಸ್ ನ ಎಸ್ ಎಲ್ ಆಗಿ ಇಟ್ಕೊಂತೀವಿ. ಈಗ ನಾವು ಈ ಒಂದು ಸ್ಟಾಕ್ ಅಲ್ಲಿ ಆರ್ ಆರ್ ನೋಡಿದಾಗ ಅಂದ್ರೆ ಎಷ್ಟು ರಿಸ್ಕ್ ಅಂಡ್ ರಿವಾರ್ಡ್ ಕೊಟ್ಟಿದೆ ಅಂತ ನೋಡೋದಾದ್ರೆ ನಮಗೆ ನೈನ್ ಪಾಯಿಂಟ್ ಏಟ್ ಟೈಮ್ಸ್, ಇಲ್ಲಿ ಹತ್ತು ಪಟ್ಟು ರಿಸ್ಕ್ ಅಂಡ್ ರಿವಾರ್ಡ್ ಅನ್ನೋದು ಸಿಕ್ಕಿದೆ. ಅಂದ್ರೆ ಒಂದು ಒನ್ ಟೈಮ್ ರಿಸ್ಕ್ಗೆ ಟೆನ್ ಟೈಮ್ಸ್ ರಿವಾರ್ಡ್. ಸೊ ಇದನ್ನ ನಾವು ಇನ್ನೂ ಒಂದಷ್ಟು ಸ್ಟಾಕ್ಸ್ ಅಲ್ಲಿ ಚೆಕ್ ಮಾಡೋಣ. ಲೆಟ್ಸ್ ನಾನು ಇ ಐ ಡಿ ಪ್ಯಾರಿ ಅನ್ನೋ ಸ್ಟಾಕ್ ತಗೊಂತೀನಿ. ಇ ಐ ಡಿ ಪ್ಯಾರಿ ಅನ್ನೋ ಸ್ಟಾಕು ಚೆಕ್ ಮಾಡಿ ನಮಗೆ ಯಾವ ಥರ ಈ ಒಂದು Supply to Demand Shift ಆಗುತ್ತೆ ಅಂತ ನಾವು ಐಡೆಂಟಿಫೈ ಮಾಡ್ಬೋದು ಅಂತ. ಫಸ್ಟ್ ನನಗೆ ಸಪ್ಲೈ ಝೋನ್ ಬೇಕು. ಈ ಲೋನ ಬ್ರೇಕ್ ಡೌನ್ ಮಾಡ್ದ, ಮತ್ತೆ ನಮಗೆ ಈ ಲೋನು ಸಹ ಬ್ರೇಕ್ ಡೌನ್ ಆಯಿತು, ಅಗೈನ್ ಈ ಲೋನು ಸಹ ಬ್ರೇಕ್ ಡೌನ್ ಆಯಿತು. ಸೊ ಕನ್ಸಿಕ್ಯೂಟಿವ್ ಆಗಿ ನಾನು ಪ್ರೈಸ್ ಸ್ಟ್ರಕ್ಚರ್ನ ನೋಡೋದಾದ್ರೆ ಅಬ್ಸರ್ವ್ ಮಾಡಿ, ಇಲ್ಲಿಂದ lowest point pull back, again lowest point pull back, again lowest point pull back, again lowest point. So ಇದ್ರ ನಮಗೆ continuation of the down trend ಅನ್ನೋದು ಬರ್ತಾ ಇದೆ ಸ್ಟಾಕ್ ಅಲ್ಲಿ. ನನಗೆ ಪ್ರೀವಿಯಸ್ ಲೋಯರ್ ಹೈ ಏನಿದೆ ಆ ಹೈನ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಕ್ಲೋಸ್ ಆಗಬೇಕು. ಸೊ ಎಕ್ಸಾಕ್ಟ್ಲಿ ನನಗೆ ಈ ಲೊಕೇಶನ್ ನಾನು ವರ್ಟಿಕಲ್ ಲೈನ್ ಆಡ್ ಮಾಡ್ತೀನಿ. ಈ ಲೊಕೇಶನ್ ಪ್ರೀವಿಯಸ್ ಲೋಯರ್ ಹೈನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಕ್ಲೋಸ್ ಮಾಡ್ದ. ಸೊ ಇದು ನನಗೆ ವೇವ್ ಒನ್ ಕನ್ಫರ್ಮೇಶನ್ ಆಗಿದೆ ಅಂತ ತಿಳ್ಕೊಳ್ಳೋಣ, ಅಥವಾ ಹೈಯರ್ ಹೈ ಕನ್ಫರ್ಮೇಶನ್ ಆಗಿದೆ ಅಂತ ತಿಳ್ಕೊಳ್ಳೋಣ, ಅಂದ್ರೆ ಸ್ಟ್ರಕ್ಚರ್ ಶಿಫ್ಟ್ ಆಗಿದೆ ಡಿಮ್ಯಾಂಡ್ ಝೋನ್ಗೆ ಅಂತ. ಸೊ ನೆಕ್ಸ್ಟ್ ನನಗೆ ಬಾಟಮ್ ಯಾವುದು, ಈ ಲೊಕೇಶನ್ ಬಂದು ನನಗೆ ಬಾಟಮ್ ಆಗಿರುತ್ತೆ. ಹೈಯೆಸ್ಟ್ ಪಾಯಿಂಟ್ ಯಾವುದು, ಈ ಲೊಕೇಶನ್ ಬಂದು ನನಗೆ ಹೈಯೆಸ್ಟ್ ಪಾಯಿಂಟ್ ಆಗಿರುತ್ತೆ. ಸೊ ಈ ಬಾಟಮ್ ಇಂದ ಈ ಲೋಯೆಸ್ಟ್ ಪಾಯಿಂಟ್ ಇಂದ ಈ ಹೈಯೆಸ್ಟ್ ಪಾಯಿಂಟ್ಗೆ ನಾನು ಫಿಬೊನಾಕಿನ ಡ್ರಾ ಮಾಡ್ಕೊಳ್ಳೋದಾದ್ರೆ ನನಗೆ ಫಿಫ್ಟಿ ಪರ್ಸೆಂಟ್ ಝೋನ್ ಕೆಳಗಡೆ ಬಂದಿರಬೇಕು ಪ್ರೈಸ್ ಅನ್ನೋದು. ಸೊ ಈ ಝೋನ್ ಏನ್ ನೋಡ್ತಿದ್ರ, ಈ ಹೈನ ನಮ್ಗೆ ಯಾವಾಗ ಈ ಹೈ ಇಲ್ಲಿ ಕನ್ಫರ್ಮೇಶನ್ ಆಯ್ತು, ಅದಾದ್ಮೇಲೆ ಫಿಫ್ಟಿ ಪರ್ಸೆಂಟ್ ಝೋನ್ ಕೆಳಗಡೆ ಯಾವಾಗ ಬಂದಿದೆ, ಈ ಝೋನ್ ಇದೆಯಲ್ವಾ, ಈ ಎಂಟೈರ್ ಝೋನ್ ಬಂದು ನಮಗೆ ಡಿಸ್ಕೌಂಟ್ ಝೋನ್ ಅಂತ ಕರಿತೀವಿ. ನಾನು ಫಿಬೊನಾಕಿ ನಾನು ಚೂರ್ ಎಕ್ಸ್ಟೆಂಡ್ ಮಾಡಿದ್ರೆ ನನಗೆ ಈ ಝೋನ್ ಎಂಟೈರ್ ಝೋನ್ ನೀವೇನ್ ನೋಡ್ತಿದ್ರಾ ಇದು ಒಂದು ಡಿಸ್ಕೌಂಟೆಡ್ ಝೋನ್ ಆಗಿರುತ್ತೆ. ಸೊ ಇಲ್ಲಿ ನಾನು ಎಂಟ್ರಿ ಎಲ್ಲಿ ತಗೋಬೇಕು, ಸೇಮ್ ರೂಲ್ನ ಅಪ್ಲೈ ಮಾಡಿ. ಫಸ್ಟ್ ಬಂದು C C I below two hundred ಹೋಗಿರಬೇಕು. ಇಲ್ಲಿ ಬಂದು ನನಗೆ C C I line below two hundred ಹೋಗಿದೆ. ನೆಕ್ಸ್ಟ್ ಬಂದು C C I line negative one hundred ಮೇಲ್ಗಡೆ ಬಂದಿರಬೇಕು. ಎಕ್ಸಾಕ್ಟ್ಲಿ ಈ ಲೊಕೇಶನ್ ಬಂದು C C I negative one hundred ಮೇಲ್ಗಡೆ ಬಂದಿದೆ. ಸೊ ಈಗ ನನ್ನ ಎಂಟ್ರಿ ಎಲ್ಲಿದೆ, ನನ್ನ ಎಂಟ್ರಿ ಬಂದು ಕ್ಲೋಸಿಂಗ್ ಆಫ್ this candle. ನನ್ನ ರಿಸ್ಕ್ ಬಂದು ಜಸ್ಟ್ ಬಿಲೋ ಅದರ ಕೆಳಗಡೆ ನಾನು ರಿಸ್ಕ್ನ ಇಟ್ಕೊಂಡಿರ್ತೀನಿ, ಅಂದ್ರೆ ಎಸ್ ಎಲ್ನ. ಟಾರ್ಗೆಟ್ ಬಂದು minimum one is to two times, minimum two higher highs. ಇಲ್ಲಿ ಚೆಕ್ ಮಾಡಿ, ಇದು ಬಂದು ಫಸ್ಟ್ ಹೈಯರ್ ಹೈ. ನಮಗೆ ಸಾಲಿಡ್ ಕರೆಕ್ಷನ್ ಬೇಕು. ಇದು ಸಾಲಿಡ್ ಕರೆಕ್ಷನ್ ಸಿಕ್ತು. ಈ ಕರೆಕ್ಷನ್ ಮೇಲ್ಗಡೆ ಮತ್ತೆ ಪ್ರೈಸ್ ಅನ್ನೋದು ಟ್ರೇಡ್ ಆಗಕ್ಕೆ ಶುರುವಾಗಬೇಕು. ಸೊ ಅದು ಬಂದು ನಮಗೆ ಸೆಕೆಂಡ್ ಹೈಯರ್ ಹೈ ಅಂತ ಕರಿತೀವಿ. ಎಕ್ಸಾಕ್ಟ್ಲಿ ಇದು ಬಂದು ನಮಗೆ ಸೆಕೆಂಡ್ ಹೈಯರ್ ಹೈ ಅನ್ನೋದು ಸಿಕ್ಕಿದೆ ಇಲ್ಲಿಂದ ಇಲ್ಲಿ ತನಕ. ಸೊ ಓವರಾಲು ನಮಗೆ ರಿಸ್ಕ್ ಅಂಡ್ ರಿವಾರ್ಡ್ ವೈಸ್ ನೋಡೋದಾದ್ರೆ ಒನ್ is to eighteen times, ಹದಿನೆಂಟು ಪಟ್ಟು reward, one time risk. Total rally ಹೋಗಿರೋ ಸ್ಟಾಕ್ ಬಂದು seventy four point three percent, risk ಬಂದು ಫೋರ್ ಪಾಯಿಂಟ್ ತ್ರೀ ಪರ್ಸೆಂಟ್, ನಾಲ್ಕು ಪರ್ಸೆಂಟ್ ರಿಸ್ಕ್ಗೆ seventy four percent rally. So ಈ ಒಂದು ಸ್ಟ್ರಾಟಜಿ ನಮಗೆ ಏನನ್ನ ಹೇಳುತ್ತೆ ಅಂದರೆ, ಬಿಗ್ ಟ್ರೆಂಡ್ನ next three months, next six months, next one year ಅಲ್ಲಿ ಒಂದು ಬಿಗ್ ರ್ಯಾಲಿನ ಹೇಗೆ ಕ್ಯಾಪ್ಚರ್ ಮಾಡೋದು ಅಂತ ಹೇಳ್ಬಿಟ್ಟು ಈ ಒಂದು ಸ್ಟ್ರಾಟಜಿ ನಮ್ಗೆ ಹೇಳುತ್ತೆ. ಇದು ಎಲಿಯಟ್ ವೇವ್ಗೂ ಸಹ ಕನೆಕ್ಟ್ ಆಗುತ್ತೆ. ಹೇಗೆ ಅಂತಂದ್ರೆ, ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ನಮಗೆ ಫಸ್ಟ್ ಈ ಒಂದು ಸಪ್ಲೈ ಝೋನ್ ಆದ್ಮೇಲೆ ವೇವ್ ಒನ್ ಅಂತ ಏನ್ ಕರಿತೀವಿ, ಅದು ಅಕ್ಯುಮುಲೇಟ್ ಆಗ್ತಾ ಆಗ್ತಾ ಸ್ಮಾರ್ಟ್ ಮನಿ ಅನ್ನೋದು ಎಂಟ್ರಿ ಆಗುತ್ತೆ. ಸೊ ಇದು ಬಂದು ವೇವ್ ಒನ್. ಅದಾದ್ಮೇಲೆ ನೆಕ್ಸ್ಟ್ ವೇವ್ ಟು ಎಲ್ಲಿ ಬಂದಿದೆ ನಮಗೆ? ಈ ಡಿಸ್ಕೌಂಟ್ ಝೋನ್ ಅಲ್ಲಿ ಯಾವಾಗ ಪ್ರೈಸ್ ಎಂಟ್ರಿ ಆಗುತ್ತೆ ಅದು ವೇವ್ ಟು. ವೇವ್ ತ್ರೀ ಮತ್ತೆ ವೇವ್ ತ್ರೀ ಎಕ್ಸ್ಟೆನ್ಷನ್ ಅಂತ ಎರಡು ಝೋನ್ಸ್ ಇರುತ್ತೆ. ಇದು ಬಂದು ವೇವ್ ತ್ರೀ ಮತ್ತೆ ಕರೆಕ್ಷನ್, ಮತ್ತೆ ಇದು ಬಂದು ವೇವ್ ತ್ರೀ ಎಕ್ಸ್ಟೆನ್ಷನ್, ಓಕೆನಾ? ಸೊ ಈ ಎರಡು ಝೋನ್ ಬಂದು ಇಂಪಲ್ಸಿವ್ ಝೋನ್ ಅಂತ ಕರಿತೀವಿ. ಇಂಪಲ್ಸಿವ್ ಝೋನ್ ಅನ್ನೋದು ಇಲ್ಲಿ ಕ್ರಿಯೇಟ್ ಆಗಿದೆ. ಸೊ ಈ ತರ ನಾವು ಈ ಒಂದು ಸ್ಟ್ರಾಟಜಿನ ಡಾವ್ ಥಿಯರಿಗೆ ಅಪ್ಲೈ ಮಾಡ್ಬೋದು, ಎಲಿಯಟ್ ವೇವ್ ಥಿಯರಿಗೆ ಅಪ್ಲೈ ಮಾಡ್ಬೋದು, ಸಪ್ಲೈ ಅಂಡ್ ಡಿಮ್ಯಾಂಡ್ ನಾನು ಏನು ಬಿಲ್ಡ್ ಮಾಡಿದ್ದೀನಿ ಅದಕ್ಕೂ ಸಹ ಇದು ವರ್ಕ್ ಆಗುತ್ತೆ. ಸೊ ಇದನ್ನ ನಾನು ಸ್ಕ್ಯಾನರು ಸಹ ಬಿಲ್ಡ್ ಮಾಡಿದ್ದೀನಿ. ಅಪ್ಕಮಿಂಗ್ ಸೆಷನ್ಸ್ ಅಲ್ಲಿ ಸ್ಕ್ಯಾನರ್ನ ಯಾವ ತರ ಬಿಲ್ಡ್ ಮಾಡಿದ್ದೀನಿ, ಆ ಸ್ಕ್ಯಾನರ್ ಬೇಸಿಸ್ ಆಗಿ ಇಟ್ಕೊಂಡು ನಾವು ಯಾವ ತರ ಟ್ರೇಡ್ ತಗೋಬೇಕಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಈಗ ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡಿರ್ತೀನಿ. ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಇದು one of the best system. ಯಾರಿಗಾದ್ರೂ ಸ್ವಲ್ಪ ಲಾಂಗ್ ಡ್ಯೂರೇಷನ್, ನನಗೆ ಇಂಟ್ರಾಡೇ ಮತ್ತೆ ಬಿ ಟಿ ಎಸ್ ಇದೆಲ್ಲ ತುಂಬಾ ತಲೆನೋವು ಅಂದ್ಕೊಳ್ಳೋರಿಗೆ, ಸೊ ಇದು long duration buy forget rule ತರ ನೆಕ್ಸ್ಟ್ ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ಗೆ ತುಂಬಾ ಒಳ್ಳೆ ಸ್ಟ್ರಾಟಜಿ. ಪ್ರಾಕ್ಟೀಸ್ ಮಾಡಿ, ಬ್ಯಾಕ್ ಟೆಸ್ಟ್ ಮಾಡಿ. ಏನೇ ಕ್ವರೀಸ್ ಇದ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. Thank you so much. I wish you all the very best.